Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ. ಬನಹಳ್ಳಿ ಗ್ರಾಮ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ 90 ಹಸುಗಳಿಗೆ ವಿಮಾ ವೆಚ್ಚವನ್ನು ನೀಡಲಾಯಿತು. ನಾನು ಮೊದಲೇ ಮಾತು ಕೊಟ್ಟಂತೆ ನಿಮ್ಮ ಹಸುಗಳಿಗೆ ನಮ್ಮ ಶ್ರೀ ಬನಹಳ್ಳಿ ಗ್ರಾಮ ಅಭಿವೃದ್ಧಿ ಟ್ರಸ್ಟ್ ಸಂಘದಿಂದ ಉಚಿತವಾಗಿ ವಿಮೆಯನ್ನು ಮಾಡಿಸಿಕೊಂಡಿದ್ದೇನೆ. ಅದೇ ಮಾತನ್ನು ಇವತ್ತು ನಡೆದುಕೊಂಡಿದ್ದೇನೆ ಎಂದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಹಾಗೂ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ನ ಕಾರ್ಯದರ್ಶಿ ಬಿಜಿ ಮಂಜುನಾಥ ತಿಳಿಸಿದರು. ಅವರು ಸೋಮವಾರ ನಡೆದ ಕೈವಾರ ಹಾಲು ಉತ್ಪಾದಕರ ಸಂಘದ 24-25 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಬ್ಸಿಡಿ ಬರುವ ಸಂಘ ಅಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘವಾಗಿರುವುದು ನಮಗೆ ಸಂತಸವಾಗಿದೆ. ಇದೇ ರೀತಿ ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಸಿ ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಎಂದರು.
ನಾವು ಮಣಿಕಂಠ ಅವ್ರಿಗೆ ಫೋನ್ ಮಾಡಿ ಏನೋ ಒಂದು ಸಮಸ್ಯೆ ಇದ್ರು ಕೂಡ ಇಮಿಡಿಯೇಟ್ಲಿ ದುಡ್ಡು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಏನು SB ಇತ್ತು ₹32,506, ಅದನ್ನ SB ನಲ್ಲಿರೋಂಥ ಅಮೌಂಟ್ನ ಪೂರ್ತಿ ಅಮೌಂಟ್ನ ನಮ್ಗೆ ಚೆಕ್ ಮುಖಾಂತರ ಕೊಟ್ಟು ನಮ್ಗೆ ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ. ನಮ್ಮ ಒಂದು ಇದ್ರಿಗೆ ಏನು ಆಲ್ರೆಡಿ ಅಕೌಂಟ್ ಕೂಡ ಜಮಾ ಆಗಿದೆ. ಇನ್ನು ಮಿಕ್ಕಿರೋಂಥ ಒಂದು ಅಮೌಂಟ್ನ ಹಿರಿಯ ಮತ್ತು ಮಾಜಿ ಅಧ್ಯಕ್ಷರಾದ ನಂಜನಗೌಡ ಅವರೇ, ಮತ್ತೆ ರಾಘವೇಂದ್ರ ಸರ್ ಅವರೇ, ಜಾನವಿ ಮೇಡಮ್ ಅವರೇ, ಸಹಪಾಠಿಗಳಾದ ಎಲ್ಲ ನಿರ್ದೇಶಕರೇ, ಇವತ್ತೇನೋ ಒಂದು GBM ಅನ್ನೋದು ಒಂದು ದೊಡ್ಡ ಹಬ್ಬ ನಮ್ಗೆ. ಯಾಕೆ ಹಬ್ಬ ಅಂತಂತಂದ್ರೆ ಪ್ರತಿ ಹಬ್ಬದಲ್ಲಿ ಎಲ್ಲ ಹಬ್ಬಗಳಾಗೂ ನಮ್ಮ ಜೋಪಾನಿಂದ ಖರ್ಚು ಮಾಡಿ ನಾವು ಹಬ್ಬ ಮಾಡ್ತೀರಿ. ಆದ್ರೆ ಒಂದು GBM ಅನ್ನೋ ಒಂದು ಹಬ್ಬದಲ್ಲಿ ನಮ್ಮ ಜೋಬಿಂದ ತುಂಬಿಕೊಳ್ಳುವಂತ ಹಬ್ಬ ಯಾವ್ದಾದ್ರು ಇದ್ರೆ ಅದು GBM ಮಾತ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಏನು ನಿರಂತರವಾಗಿ ಕೆಲವು ಒಂದು ಕೊಡ್ತಾ ಇದ್ರು ಅಂದ್ರೆ ಒಂದು ಜನರಿಗೂ ಇನ್ಶೂರೆನ್ಸ್ ಆಗಲಿ, ಜನರಿಗೂ ಇನ್ಶೂರೆನ್ಸ್ ಫ್ರೀಯಾಗಿ ಉಚಿತವಾಗಿ ಕೊಡ್ತಾ ಇದ್ರಿ ಅಂದ್ರೆ ಸಂಘದಿಂದ. ಮತ್ತೆ ಈಗ ನಾವು ಏನ್ ಕೊಟ್ಟಿದ್ರು ಹಸುಗಳಿಗೆ ಇನ್ಶೂರೆನ್ಸ್, ಅದನ್ನ ನಾವು ಸ್ವಂತ ನಮ್ಮ ಟ್ರಸ್ಟಿಂದ ಎಲ್ಲರಿಗೂ ಯಾರು ಮಾಡಿರ್ತಾರೋ ಅವ್ರು ಪ್ರತಿಯೊಬ್ಬರಿಗೂ 131 ಜನಕ್ಕೂ ಯಾರು ಏನ್ ಮಾಡಿರ್ತಾರೋ ಅವ್ರು ನಿರಂತರವಾಗಿ 4 ವರ್ಷನೂ ಕೊಡ್ತೀರ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಏನು ಹಿಂದೆ ಆಶ್ವಾಸನೆ ಕೊಟ್ಟಿದ್ರು ಅದೇ ತರ ಇವತ್ತು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀನಿ. ಇವತ್ತು ಇನ್ನೊಂದೇನಂತಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಏನೋ ಒಂದು ಇವತ್ತು ಇಡೀ ಎರಡು ಡಿಸ್ಟಿಕ್.
ಹೈಯೆಸ್ಟ್ ಬೋನಸ್ ಕೊಟ್ಟಿರುವಂತ ಸಂಘ ಯಾವ್ದಾದ್ರು ಇದ್ರೆ ಅದು kaivar ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾಕೆ ಪ್ರಾಮಾಣಿಕ ಮಾತ್ರ ಇದ್ರೆ ಮಾತ್ರನೇ ನೀವು ಇಷ್ಟೊಂದು ದುಡ್ಡು ಕೊಡಕ್ ಆಗೋದು. ಅದು ಹಿಂದೆ ನಮ್ಗೆ ಏನ್ ಒಂದು ಹಿರಿಯರು ಇವತ್ತೇನು ಉಳಿಸಿಬಿಟ್ಟು ಹೋಗಿದಾರೆ, ಅವ್ರು ಉಳಿಸಿರೋದ್ರಿಂದ ಮಾತ್ರನೇ ಇವತ್ತು ಇಂಥ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗ ಆಗಿರೋದು, ಮತ್ತೆ ನಾವೇನಾದ್ರೂ ಕೊಡಕ್ಕಾಗಿರೋದು. ಆದ್ರಿಂದ ನಮ್ಮ ಫಸ್ಟ್ ಕೃತಜ್ಞತೆಯನ್ನು ಸಲ್ಲಿಸಬೇಕಾಯ್ತು. ಈ ಒಂದು kaivar ಡೈರಿಗೆ ಫೌಂಡೇಶನ್ ಹಾಕಿರೋಂತ ಒಂದು ನಮ್ಗೆ ಈ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗ್ತದ. ಆ ಫೌಂಡೇಶನ್ ಯಾರಂದ್ರೆ ಹಾಕಿರೋದು ನಮ್ಮ ನಂಜನಗೌಡವ್ರ ತಂದೆ ಆದಂತ ಪಿ ಲಕ್ಷ್ಮೀನಾರಾಯಣ ಗೌಡ್ರು. 1963ರಲ್ಲಿ ಈ ಒಂದು ಸಂಸ್ಥೆಗೆ, ಈ ಒಂದು ಸಂಘಕ್ಕೆ ಫೌಂಡೇಶನ್ ಹಾಕ್ತಾರೆ. ಯಾರು ಪಿಲ್ಲರ್ ಧೀಮಂತ ನಾಯಕ, ಒಂದು ಧೀಮಂತ ಯಾರಾದ್ರೂ ಧೀಮಂತ ನಾಯಕ ಇದ್ರೆ ಈ kaivar ಸುತ್ತಮುತ್ತ 1963ರಲ್ಲೇ ಅವರು ಸಂಘ ಸ್ಥಾಪನೆ ಮಾಡಿ ಈ ಸುತ್ತಮುತ್ತ ಊರುಗಳಲ್ಲಿರುವಂತವರು ಬಡವರು ಹೆಂಗಸರು ಕಷ್ಟದಿಂದ ಪಾರಾಗ್ಲಿ ಅಂತ ಅವರು ಆ ಕಾರಣದಿಂದ ಸಂಘನ ಹುಟ್ಟಾಕ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕು ನಮ್ಮ ಪಿ ಲಕ್ಷ್ಮೀನಾರಾಯಣ ಗೌಡ್ರಿಗೆ. ಅದೇ ತರ ಇವತ್ತು ಇನ್ನೊಬ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂತಂದ್ರೆ kaivar ಸಂಘದಲ್ಲಿ ಏನು ಒಂದು ಇಷ್ಟೊಂದು ದೊಡ್ಡ ಮಟ್ಟದಾಗ ನಾವು ಇವತ್ತೇನಾದ್ರು ಶೂಟಿ ಕಟ್ಟೈತೆ ಏನಂತಂದ್ರೆ ಅದಕ್ಕ ನಮ್ಮ ಕಾರಣ ಏನಂತಂದ್ರೆ ಇವತ್ತು ನಾವು ನೀವು ಏನಾದ್ರೂ ಒಂದು ಅದಕ್ಕೆ ಕಾರಣ ಬಂದು ವರ್ಗೀಸ್ ಕುರಿಯನ್. ಇವತ್ತೇನು ಕ್ಷೀರಕ್ರಾಂತಿಯ ಬ್ರಹ್ಮ ಅಂತ ಹೇಳ್ಬಿಟ್ಟು ನಾವು ವರ್ಗೀಸ್ ಕುರಿಯನ್ ಅಂತಾದ್ರು ಅವರು ಇವತ್ತೇನೋ ವರ್ಗೀಸ್ ಕುರಿಯನ್ ಏನೋ ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಬಂದು ಮಾತಾಡ್ತಾ ಇಲ್ಲ, ನೀವು ಮುಂದೆ ನಿಮ್ಮ UBMK ಬರ್ತಾ ಇಲ್ಲ. ಯಾಕಂತಂದ್ರೆ ಈ ವರ್ಗೀಸ್ ಕುರಿಯನ್ ಅನ್ನೋರು ಸುಮಾರು ವರ್ಷಗಳ ಹಿಂದೆನೆ ಡೆನ್ಮಾರ್ಕ್ನಿಂದ ಹಸುಗಳನ್ನ ತರಿಸಿ ನಮ್ಮ ಇಂಡಿಯಾಗ ಪರಿಚಯ ಮಾಡಿದಂತ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ವರ್ಗೀಸ್ ಕುರಿಯನ್ ಅವರು. ಆ ವರ್ಗೀಸ್ ಕುರಿಯನ್ ಅವರು ಏನಾದ್ರು ಇವತ್ತೇನಾದ್ರೂ ನಮ್ಮ ಇಂಡಿಯಾ ಪರಿಚಯ ಮಾಡ್ಸಿಲ್ಲ ಅಂತಂದ್ರೆ ಕೊರೋನಾ ಅಂತ ಮಹಾಮಾರಿ ಸಂದರ್ಭದಾಗ ಇಡೀ ಪ್ರಪಂಚ ಶೇಕಾಗಾಯ್ತು. ಅಂತ ಸಂದರ್ಭದಾಗ ಕೂಡ ನಮ್ಮ ಇಡೀ ಏನೋ ಆಟೋ ಚಾಲಕರು ಜೋಬಲ್ಲಿ ಏನಿಲ್ಲ, ಆದ್ರೆ ನಮ್ಮ 2 ನಿಮಿಷ, ದಯವಿಟ್ಟು 2 ನಿಮಿಷ ಆಗಾಯ್ತು, 2 ನಿಮಿಷ ಅಲ್ಲ ಕಂಡಿಡಿಲಿಲ್ಲ ಅಂತಂದ್ರೆ ಕೊರೋನಾ ಅಂತ ಮಹಾಮಾರಿ ಬಂದ್ರು ಕೂಡ ಅವತ್ತು ನಾವು ನಮ್ಮದೇ ಊಟ ಮಾಡಿದ್ರಿ ಅಂತಂದ್ರೆ ಕಾರಣ ಬಂದು ನಮ್ಮ ವರ್ಗೀಸ್ ಕುರಿಯನ್ ಅವರು. ಆದ್ರಿಂದ ಇವತ್ತು ವರ್ಗೀಸ್ ಕುರಿಯನ್ ಅವರು ನೆನೆಸ್ಕೊಬೇಕಾಗ್ತದೆ. ಅದೇ ತರ ನಮ್ಮ ಸಂಘಕ್ಕ ಇವತ್ತು ನಮ್ಮ ಸಂಘಕ್ಕ ಯಡಿಯೂರಪ್ಪನವರು ಮಾಜಿ ಧೀಮಂತ ನಾಯಕ ಅವ್ರು ಯಡಿಯೂರಪ್ಪನವರು ಏನಾದ್ರು 2008ರಲ್ಲಿ ಏನಾದ್ರು 2 ರೂಪಾಯಿ ಪ್ರೋತ್ಸಾಹಧನ ಏನಾದ್ರು ಇವತ್ತೇನಾದ್ರು ಜಾರಿಯಾಗಿದ್ರೆ ಅದು ಒಂದು ಏನೋ ಒಂದು ಯೋಜನೆ, ಅದು ಯಡಿಯೂರಪ್ಪನವರ ಕಾರಣ. ಅವ್ರಿಗೂ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಅದೇ ತರ ಇವತ್ತು ಏನೋ ಒಂದು ನಮ್ಮ ಸಂಘದಲ್ಲಿ ಪ್ರಾಮಾಣಿಕ ಹಿರಿಯರು ಅಂತಂದ್ರೆ ಹಿಂದೆ ನಾವು ಅಧ್ಯಕ್ಷರಾಗ್ಲಿ ಮತ್ತೆ ಮೇನ್ ಇಂಪಾರ್ಟೆಂಟ್ ಒಂದು ಸಂಘಕ್ಕೆ ಮೇನ್ ಪಿಲ್ಲರ್ ಯಾರು ಅಂತಂದ್ರೆ ಕಾರ್ಯದರ್ಶಿ ಮತ್ತೆ ಆಡಳಿತ ಮಂಡಳ. ಆಡಳಿತ ಮಂಡಳಿ ಮತ್ತು ಕಾರ್ಯದರ್ಶಿ ಕರೆಕ್ಟ್ ಆಗಿ ಇಲ್ಲ ಅಂತಂದ್ರೆ ಯಾವುದೇ ಒಂದು ಸಂಘ ಇಷ್ಟು ಒಂದು ದೊಡ್ಡ ಮಟ್ಟದಾಗ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ನಾವು ಏನು ಒಂದು ಸೆಕ್ರೆಟರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇಡೀ ಚಿಂತಾಮಣಿ ತಾಲೂಕಲ್ಲ, ಈ ಎರಡೂ ಡಿಸ್ಟ್ರಿಕ್ಟ್ ಅಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಯಾರಾದ್ರೂ ಸೆಕ್ರೆಟರಿ ಇದ್ರೆ ಅಂತಂದ್ರೆ ನಮಗ್ ಸಿಕ್ಕಿರುವಂತ ಒಂದು ಭಾಗ್ಯ ಯಾರು ನಮ್ಮ ಸೆಕ್ರೆಟರಿ ಬಾಲಾಜಿ ಅವರು. ಆದ್ರಿಂದ ಈ ಸಂದರ್ಭದಾಗ ಅವ್ರನ್ನೂ ನೆನ್ಸ್ಕೊಬೇಕಾಗ್ತದೆ. ಅದೇ ತರ ಇವಾಗ ನಮ್ಗೇನು ಒಂದು ಹಸು ನೆಕ್ಸ್ಟ್ ನಮ್ಗೆ ಕೇಳ್ತಾ ಇದ್ದೀನಿ, ಆದ್ರೆ ಯಾರು ಆನ್ಸರ್ ಕೊಟ್ಟಿಲ್ಲ ಇವಾಗ. ಈಗ ಅದಲ್ಲ, ಈಗ ಪ್ರಶ್ನೆ ಏನಂತಂದ್ರೆ 1,18,000 ರೂಪಾಯಿ ಹಳೆ ಸೊಸೈಟಿನಾಗಿತ್ತು, ನೀವ್ ಏನ್ ಮಾಡಿದಿರ ಅಂತ ಕೇಳ್ತಾ ಇದಾರೆ. ಆ ಪ್ರಶ್ನೆಗೆ ಈಗ ನಮ್ಮ
ಮೈಕಲ್ ಹೇಳಪ್ಪ.
ಈಗ ಒಂದು ಕಂಡಿಡ್ದಿದ್ದಾರೆ ಏನಂತಂದ್ರೆ ಒಂದು 7 ಹೆಚ್ಚಿಗೆ IVR ಅಂತ ಹೇಳ್ಬಿಟ್ಟು ET ಅಂತ ಹೇಳ್ಬಿಟ್ಟು ಕಂಡಿಡ್ದಿದ್ದಾರೆ. ಅದೇನಂತಂದ್ರೆ ಬರೀ ಬರೀ ಹೆಣ್ಣು ಕರುವಿಗೆ, ಹೆಣ್ಣು ಹಸುವಿಗೆ 7 ಕೊಡುವಾಗ ಇವಾಗ ಏನ್ 7 ಕೊಡ್ತೀರೋ ಆ ಸಂದರ್ಭದಾಗ ಹೆಣ್ಣು ಕರುವಿಗಳೇ ಹುಟ್ಟಬೇಕು, ಆ ರೈತರು ಅಭಿವೃದ್ಧಿ ಆಗ್ಬೇಕು, ಅದರಿಂದ ಹೆಚ್ಚು ಹಾಲು ಇದು ಮಾಡಬೇಕು, ರೈತರು ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ KMFನವರು ಒಂದು ಕಂಡಿಡ್ದವ್ರೆ. ಅದನ್ನು ನಾವು ಯೂಸ್ ಮಾಡ್ಕೊಬೇಕು. ಯಾಕೆ ಯೂಸ್ ಮಾಡ್ಕೊಬೇಕು ಅಂತಂದ್ರೆ ಒಂದು ಹೆಣ್ಣು ಕರು ಹುಟ್ಟಿದಾಗ ಅದು ಸುಮಾರು ಇವತ್ತೇನು ಒಂದು ಹಸುವು 10ರಿಂದ 12 ಲೀಟರ್ ಹಾಲು ಕರೀತದ. ಆ ಹಸುವು ಆ 7 ಕೊಡಿಸಿದಾಗ ನಾವು 15 ಲೀಟರ್ ಹಾಲು ತಗೊಬೋದು, 15 ಲೀಟರ್ ಹಾಲು ತಗೊಬೋದು. 15 ಲೀಟರ್ ಹಾಲು ತಗೊಂಡಾಗ ನಾವು ಆರ್ಥಿಕವಾಗಿ ಸಬಲರಾಗ್ಬೋದು. ಯಾವಾಗ ಆರ್ಥಿಕವಾಗಿ ಸಬಲ ಇಡೀ ಇಂಡಿಯಾನಾಗ, ಇಡೀ ಪ್ರಪಂಚದಾಗ ಇವತ್ತೇನು ಹೈಯೆಸ್ಟ್ ಹಾಲು ಉತ್ಪಾದನೆ ಮಾಡ್ತಾರಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಂಡಿಯಾ. ಇಂಡಿಯಾನೇ ಹೈಯೆಸ್ಟ್ ಉತ್ಪಾದನೆ ಮಾಡ್ತಾ ಇರೋದು. ಏನು ರೈತರ ಆರ್ಥಿಕ ಬೆನ್ನೆಲುಬು ಅಂತ ಹೇಳ್ತೀರೋ ಅದು ಇವತ್ತು ನಮ್ಮ ಹೈನುಗಾರಿಕೆಯಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿದೆ. ಅದರಿಂದ ದಯವಿಟ್ಟು ಒಂದು 2 ನಿಮಿಷ.
ಬನಹಳ್ಳಿ ಗ್ರಾಮೀಣಾಭಿವೃದ್ಧಿ ಸಂಘ ಅವರ ಸಂಘದ ಅಧ್ಯಕ್ಷರಾದಂಥ BN Narayanaswamy ಹಾಗೂ BG Manjunath ಅವರಿಗೆ ನಮ್ಮ ಹಾಲು ಉತ್ಪಾದಕ ರೈತರ ಪರವಾಗಿ ಹಾಗೂ ಕಾರ್ಯಕಾರಿ ಮಂಡಳಿ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಚಪ್ಪಾಳೆಯೊಂದಿಗೆ. ಚಪ್ಪಾಳೆ. ಉಚಿತ ಇನ್ಸೂರೆನ್ಸ್ ರಾಷ್ಟ್ರೀಯ ಈ ಉಚಿತ.
ಹಾಲಿನಿಂದ 36,35,106 ರೂಪಾಯಿ 88 ಪೈಸೆ ಹಾಲಿಂದ ವ್ಯಾಪಾರ ಲಾಭ ಬಂದಿರುತ್ತೆ. ಅದರಲ್ಲಿ ನಾವು ಖರ್ಚುಗಳು 18,97,663 ರೂಪಾಯಿ 94 ಪೈಸೆ ಕಳೆದ್ರೆ ಈ ಸಾಲಿಗೆ ವ್ಯಾಪಾರ ಲಾಭ ಬಂದು ನಮಗೆ 17,34,442 ರೂಪಾಯಿ 94 ಪೈಸೆ ಲಾಭ ಬಂದಿರುತ್ತೆ. ಅದೇ ರೀತಿ ನಾವು ಕಾಯ್ದಿರಿಸಿರುತ್ತದೆ. ಇದರಲ್ಲಿ ನಾವು ಅವಕಾಶಗಳಲ್ಲಿ 6,26,787 ರೂಪಾಯಿ ಹೋಗ್ಬಿಟ್ಟು 2024-25ನೇ ಸಾಲಿಗೆ ನಿವ್ವಳ ಲಾಭಾಂಶ ಬಂದು ನಮಗೆ 27,05,299.66 ಪೈಸೆ ನಮಗೆ ಈ ವರ್ಷದಲ್ಲಿ ನಮಗೆ ನಿವ್ವಳ ಲಾಭ ಬಂದಿರುತ್ತದೆ. ಮಾರಾಟ 59,290 ರೂಪಾಯಿ ಆಗಿದೆ. ಹೂವಿನ ಬೀಜ ಮಾರಾಟ 1,050 ರೂಪಾಯಿ ಆಗಿದೆ. ಒಟ್ಟು ಮಾರಾಟ ಕಡೆಯಿಂದ 2,40,80,590 ರೂಪಾಯಿ 3 ಪೈಸೆ ಆಗಿರುತ್ತದೆ.